ಇವತ್ತು ನಮ್ಮ ಅಂಕಲ್ಗುಡ್ತ್ರ ಪಿ ಕೆ ಪಿ ಎಸ್ ಬೋರ್ಡ್ ಮೀಟಿಂಗ್ ಆಗ್ಬೇಕಾಗಿತ್ತು ಕರೆ ಜನ ಆಕ್ರೋಶದಿಂದ ಸ್ವಲ್ಪ ಗಾಡಿಗಳು ಜಕ್ಕಮ್ ಮಾಡಿ ಇವತ್ತು ಈ ಬೋರ್ಡ್ ಮೀಟಿಂಗ್ ಮುಂದೆ ಹಾಕಿದ್ದಾರೆ ಇದ್ರೊಳಗೆ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ ಮಣ್ಣಿಂದ ಹೇಳತ ನಮ್ಮ ತಾಲೂಕು ಏನ್ ನಡ್ದಿ ನೀವು ಕಣ್ಣು ಮುಚ್ಚಿ ಕಣ್ಮುಚ್ ಕೂತಿರೋದಕ್ಕೆ ಯಾರು ರೆಸ್ಪಾನ್ಸಿಬಲ್ ತೊಳಕ್ ತಯಾರಿಲ್ಲ ಇವತ್ತು ನಿಮ್ ಮಾಧ್ಯಮ ಮುಖಾಂತರನ ಹೇಳಕ್ ಇಚ್ಛೆ ಪಡ್ತೀನಿ ಈ ರಾಜ್ಯ ಸರ್ಕಾರ ಐತೋ ಸತ್ತೈತೋ ನೀವು ವಿಚಾರ ಮಾಡ ದಬ್ಬಾಳಿಕೆಯಿಂದ ಮಾಡೋದಿದ್ರೆ ನಮ್ಮ ಜನನೂ ಕೈಯಾಗ ತೋದೈತಿ ನಿಮ್ಮ ಜಿಲ್ಲಾ ಜಿಲ್ಲಾ ಆಡಳಿತ ಏನ್ ಮಾಡ್ತೈತಿ ನೋಡಕ್ ನಾವು ಗಟ್ಟೋದು ಗ್ರಾಮೀಣ ಜನ ಬಿಟ್ಟು ಸದಸ್ಯರ ಬಿಟ್ಟ ಎಲ್ಲ ಹೊರಗಿನವರು ಬಂದಿದ್ದಾರೆ ಅಂತ ತಿಳಿಸಿ ಬಹಳಷ್ಟು ಗಲಾಟೆಗಳ ಕಳ್ಳ ಅದ್ರ ಬಗ್ಗೆ ಏನ್ ನೀವು ನೀವು ನಿಂತಿಂದ ಗಮನಿಸ್ತಾ ಇದ್ರಿ ಬಸ್ ಮಾಡಿದಾಗ ಏನಾದ್ದು ಗೌಡ ನೀವು ಎಲ್ಲರೂ ನೋಡತ್ತೀರಿ ಮಾಧ್ಯಮ ಮತ್ ಮಿತ್ರ ನೋಡತ್ತೀರಿ ಮದಳೆಗೂ ಆತು ಕರೆ ಜಿಲ್ಲಾ ಆಡಳಿತ ಕಣ್ಣು ಮುಚ್ಚಿ ಕುತ್ರ ಹೆಂಗ್ ಡೆಮೋಕ್ರಸಿ ನಡೆಯುತ್ತೆ ಇಷ್ಟೆಲ್ಲ ಗಲಾಟೆ ಆಗತ್ತೆ ಬಟ್ ಯಾವ್ದು ಪೊಲೀಸರು ಕೂಡ ಇಲ್ಲಿ ಇರಲಿಲ್ಲ ಅಲ್ಲ ನಾವು ಕಳೆದ ಎರಡು ದಿವಸದಿಂದ ರಿಕ್ವೆಸ್ಟ್ ಮಾಡತ್ತೀವಿ ಡಿ ಸಿ ಎ ಸಿ ಎಸ್ ಪಿ ಡಿ ಎಸ್ ಪಿ ನಿನ್ನೂ ನೀವು ಬಂದಾಗ ಡಿ ಎಸ್ ಪಿ ಜೊತೆ ಮಾತಾಡತೀನಿ ಯಾರು ಜವಾಬ್ದಾರಿ ತೊಳಾಕ್ತಾ ಇರಲಿಲ್ಲ ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಗೇಮ್ ನಮಗ ರಿಕ್ವೆಷನ್ ನಮಗ ರಿಕ್ವೆಷನ್ ಕೊಟ್ಟಿಲ್ಲ ಯಾರು ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ ಮುಚ್ಕೋತಾರೋ ಜಿಡ ಅಲ್ಲ ಇದು ಬಿಜೆಪಿ ಶಾಸಕನ್ಗೂ ಹಿಂಗೈತ್ ಪರಿಸ್ಥಿತಿ